ವಿಜಯ ಮಲ್ಯನ್ಗೆ ಎಷ್ಟು ಲಕ್ಷ ಕೋಟಿ ಮನ್ನಾ ಮಾಡಿದ್ದು, ಮನ್ನಾ ಆಗಿದೆ.
ಮನ್ನಾ ಮನ್ನಾ ಆಗಿದೆಯಾ?
ಅದೇ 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 ಒಬ್ಬ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಕೇಳಿ, ಒಬ್ಬ ಬಡವನಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಕೇಳಿ.
ಕೇಂದ್ರ ಸರ್ಕಾರದಿಂದ ರೈತರಿಗೆ ಆರು ಸಾವಿರ ರೂಪಾಯಿ ಬರ್ತಾ ಇತ್ತು, ಕಳೆದ ರಾಜ್ಯ ಸರ್ಕಾರದಿಂದ ನಾಲ್ಕು ಸಾವಿರ ರೂಪಾಯಿ ಬರ್ತಾ ಇತ್ತು.
ಹಾಂ ಹಾಂ
ಆದ್ರೆ ಈ ಸರ್ಕಾರ ಬಂದ್ಮೇಲೆ ಆ ನಾಲ್ಕು ಸಾವಿರ ರೂಪಾಯಿ ತೆಗೆದಾಕಿದ್ದಾರೆ. ಸೊ ರೈತ ಪರ ಸರ್ಕಾರ ಆಗಿದ್ರೆ ಇನ್ನೊಂದು ನಾಲ್ಕು ಸಾವಿರ ರೂಪಾಯಿ ಸೇರಿಸಿ ಕೊಡಬೇಕಾಗಿತ್ತು ಅಂತ ಜನ ಹೇಳ್ತಾ ಇದ್ದಾರೆ, ನಾವೆಲ್ಲ.
ಸರಿ ಸರಿ ಆಯಿತು.
ಸೊ ಆ ನಾಲ್ಕು ಸಾವಿರ ರೂಪಾಯಿ ತೆಗೆದಾಕಿದ್ದಾರೆ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ?
ಬಹುಶಃ ಈ ಗ್ಯಾರಂಟಿಗಳನ್ನ ಪೂರೈಸಬೇಕಾಗಿತ್ತು ಸರ್ಕಾರ, ಆಯಿತು. ಈಗ ಮುಂದೆ ಅದನ್ನು ಸರಿದೂಗಿಸ್ಕೊಂಡು ಹೋಗು ಹೋಗುತ್ತೆ, ಇಡೀ ಇಲ್ಲಿ ಅಂತ ನಾನು ಅನ್ನಲ್ಲ.
ಹಾಲಿನ ದರ ಹಾಲಿನ ದರ ಖರೀದಿ ದರದಲ್ಲಿ ಎರಡು ರೈತರ ಹತ್ರ ಖರೀದಿ ಮಾಡೋದ್ರಲ್ಲಿ ಎರಡು ರೂಪಾಯಿ ಕಡಿಮೆ ಮಾಡಿದ್ದಾರೆ, ಜನಗಳಿಗೆ ಮೂರು ಮೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ರೈತರಿಗೆ
ನಿಮ್ಗೇನು ಅನ್ಸುತ್ತೆ?
ಯಾವುದೋ ಒಂದು ಒಂದು ಮನೆಯಲ್ಲೂ ಕೂಡ ನಾವು ಒಂದು ವಸ್ತು ಜಾಸ್ತಿ ಒಂದು ಒಂದು ಪದಾರ್ಥ ಜಾಸ್ತಿ ಆಯಿತು, ಬೆಲೆ ಜಾಸ್ತಿ ಆಯಿತು ಅಂತಂದಾಗ ಅದನ್ನು ಇನ್ ಇನ್ನೊಂದರಲ್ಲಿ ಅದನ್ನು ಮೇಂಟೈನ್ ಮಾಡಬೇಕಾಗ್ತದೆ.
ನೀವು ಇದನ್ನ ಹೇಳ್ತಾ ಇರೋದು ಕೇಳ್ತಾ ಇದ್ದೀನಿ.
ಹ್ಞೂ
ಇವಾಗ ಕರೆಂಟ್ ಎಲ್ಲರಿಗೂ ಫ್ರೀ ಕೊಟ್ಟಿದ್ದಾರೆ, ಕಾರ್ಖಾನೆಗಳಿಗೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ.
ಹಾಂ
ಕಾರ್ಖಾನೆಗಳಲ್ಲಿ ಕರೆಂಟ್ ಬಿಲ್ ಜಾಸ್ತಿ ಆಗಿರೋದ್ರಿಂದ ಕಾರ್ಖಾನೆಗಳಿಂದ ಬರುವ ಎಲ್ಲ ಪದಾರ್ಥಗಳ ರೇಟ್ ಜಾಸ್ತಿ ಆಗಲ್ವಾ?
ಕಾರ್ಖಾನೆಗಳಲ್ಲಿ ಅವರು ಸಾವಿರ ಲಕ್ಷ ಅವರು ಲೆಕ್ಕವಿಲ್ಲ, ಅವರು ಕೋಟಿ ಕೋಟಿ ಇರೋಂಥವ್ರು, ಅವ್ರಿಗೆ ಜಾಸ್ತಿ.
ಅಲ್ಲ, ಕಾರ್ಖಾನೆಗಳಿಗೆ ಕೋಟಿ ಇರುತ್ತೆ, ಕಾರ್ಖಾನೆಗಳಿಂದ ಆಚೆ ಬರೋ ಪದಾರ್ಥ ಇವಾಗ ಆ ಚಿಪ್ಸು ಚಿಪ್ಸ್ ಹತ್ತು ರೂಪಾಯಿ ಇರೋದು ಹನ್ನೆರಡು ರೂಪಾಯಿ ಆಗಲ್ವಾ ಕರೆಂಟ್ ಬಿಲ್ ಜಾಸ್ತಿ ಆಗಿರೋದಕ್ಕೆ?
ಹಾಂ ಹಾಂ ಆಯಿತು, ಎರಡು ರೂಪಾಯಿ ತಿನ್ನೋನು ಎರಡು ರೂಪಾಯಿ ಕೊಟ್ಟು ಜಾಸ್ತಿ ತಿನ್ನೋದು ಏನು ಕಷ್ಟವಾಗಲ್ಲ ಅವನಿಗೆ, ಏನು ತೊಂದರೆ ಏನಾಗಲ್ಲ,
ಒಟ್ಟಿನಲ್ಲಿ ಜಾಸ್ತಿ ಆಗೋದ್ರಿಂದ ಏನೂ ತೊಂದರೆ ಇಲ್ಲ ಅಂತ. ಹಾಂ ಸರಿ ಸರಿ, ಜಾಸ್ತಿ ಆಗೋದ್ರಿಂದ ತೊಂದರೆ ಆಗಲ್ಲ ಅಂತೀರ.
ತೊಂದರೆ ಏನೂ ಆಗಲ್ಲ.
ಆದರೆ ಸ ಅಂದರೆ ಸರ್ಕಾರ ಒಳ್ಳೇದು ಮಾಡ್ತಾ ಇದೆ, ಜಾಸ್ತಿ ಆದರೂ ಪರವಾಗಿಲ್ಲ.
ಖಂಡಿತ ಮಾಡ್ತಾ ಇದೆ, ಖಂಡಿತ ಒಳ್ಳೇದು ಮಾಡ್ತಾ ಇದೆ.
ಸೊ ಇದೇ ಥರ ಫ್ರೀ ಕೊಟ್ಕೊಂಡು ಹೋದ್ರೆ ಸರ್ಕಾರಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ?
ಹಾಂ ಅಂದರೆ ಒಂದು ಕಡೆ ಕೊಟ್ಟಾಗ ಇನ್ನೊಂದು ಕಡೆ ಅದನ್ನು ಭರಿಸ್ಬೇಕಾಗ್ತದೆ.
ಬರೀ ಕೊಡೋದು ತಗೊಳೋದೇ ಆದರೆ ಅಭಿವೃದ್ಧಿಗೆ ಎಲ್ಲಿಂದ ದುಡ್ಡು ಬರುತ್ತೆ?
ನೆಕ್ಸ್ಟ್ ಅಭಿವೃದ್ಧಿಗೆ ಅಂತಂದರೆ ಈಗ ಕಾರ್ಖಾನೆಗಳ ಮತ್ತು ಈ ಬೇರೆ ದೇಶದಿಂದ ಫಾರಿನ್ ಬೇರೆ ದೇಶದಿಂದ ಇಲ್ಲಿ ಬಂಡವಾಳ ಹೂಡಿಕೆದಾರನ ಹೆಚ್ಚು ಮಾಡಿ ಅವ್ರಿಗೆ ಫಾರಿನ್ ಇನ್ವೆಸ್ಟ್ಮೆಂಟ್ಸ್ ಅವರಿಂದ ಸ್ವಲ್ಪ ಹೆಚ್ಚಿನ ಆದಾಯವನ್ನು ಸರ್ಕಾರ ತಗೊಂಡು
ಫಾರಿನ್ ಇನ್ವೆಸ್ಟ್ಮೆಂಟ್ಸ್ ಆತ್ಮ ಆತ್ಮನಿರ್ಭರರಾಗಬಾರ್ದು ಅಂತನಾ?
ಖಂಡಿತ ಆಗಬಾರ್ದು, ಹೌದು ಆಗಬಾರ್ದು,
ಆಗಬಾರ್ದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರ್ಬೇಕು ಅಂತ.
ಆಗಬೇಕು.
ಅಂದರೆ ಬೇರೆ ದೇಶಗಳ ಮೇಲೆ ನಾವು ಅವಲಂಬಿತರಾಗಿರ್ಬೇಕು, ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಳ್ಬಾರ್ದು ನಿಂತ್ಕೋಬಾರ್ದು.
ನಿಂತ್ಕೊ ಹೌದು.
ಒಂದು ವೇಳೆ ನಾಳೆ ಫಾರಿನ್ ಇನ್ವೆಸ್ಟ್ಮೆಂಟ್ಸ್ ನಮಗಿನ್ನ ಒಳ್ಳೆ ದೇಶ ಸಿಕ್ಕಿದ್ರೆ ಅವ್ರು ಹೋಗ್ಬಿಟ್ರೆ ಸಡನ್ ಆಗಿ ಬಿದ್ದೋಗ್ಬಿಡಲ್ವಾ ಇಲ್ಲಿನ ಎಕಾನಮಿ?
ಸಡನ್ನಾಗಿ ಬಿದ್ದೋಗೋ ಮುಂಚಿತವಾಗಿ ಎಚ್ಚೆತ್ಕೋಬೇಕಷ್ಟೆ.
ಹೇಗೆ?
ಅಂದರೆ ರೈತಾಪಿ ವರ್ಗದವರಿಗೆ ಅನುಕೂಲಗಳು ಅದನ್ನು ಒಪ್ಕೊಳ್ತೀವಿ. ರೈತಾಪಿ ವರ್ಗದವರ ಅನುಕೂಲ ಮಾಡಿಕೊಟ್ಟು ಅನುಕೂಲ ಮಾಡಿಕೊಟ್ಟು ಜಮೀನಿಂದ ಎಲ್ಲ ಮೂಲಗಳಿಂದ ಆದಾಯವನ್ನು ಪಡ್ಕೊಂಡು ಅವರು ಬಿಟ್ಟೋದ್ರೂ ಚಿಂತೆ ಇಲ್ಲ.
ಅಲ್ಲ, ರೈತಾಪಿ ವರ್ಗಕ್ಕೆ ಮೋಸ ಆಗ್ತಾ ಇದೆಯಲ್ಲ,
ಈ ಮೂಲಗಳಿಂದ ಆದಾಯ ಪಡ್ಕೊಳ್ಳಿಕ್ಕೆ ಏನು ಅಂದರೆ ರೈತರಿಗೆ ಗೊಬ್ಬರ ಸಬ್ಸಿಡಿ ಅವೆಲ್ಲ ಮಾಡಲಿ, ಅದನ್ನು ಒಪ್ಕೊಳ್ತೀನಿ ನಾನು.
ಆಗ್ತಾ ಇದೆಯಾ ಅದೆಲ್ಲ?
ಈಗ ಸದ್ಯಕ್ಕೆ ಆಗ್ತಾ ಇಲ್ಲ, ಈಗ ಮಾಡ್ತಾರೆ ಅನ್ನೋ ಭರವಸೆ ಇದೆ.
ಆದರೂ ಸರ್ಕಾರ ಒಳ್ಳೇದಿದೆ ಅಂತ.
ಖಂಡಿತ ಒಳ್ಳೇದಿದೆ.
Thank you sir. ತಮ್ಮ ಹೆಸರು?
ಓಕೆ, ಗೋವಿಂದರಾಜು.